Hey guys, welcome back to my channel Nidhi Vlogs Kannada. ಇವತ್ತು ನನ್ನ ಬಗ್ಗೆ ನಮ್ಮಮ್ಮ ಹೇಳ್ತಿದ್ದಾರೆ. ಸೊ ಸುಮಾರು ಜನಕ್ಕೆ ಕ್ವಶನ್ ಇತ್ತು, ನಾನು ಯಾಕೆ 10thಗೆ ನಿಲ್ಲಿಸ್ಬಿಟ್ಟೆ ಓದನ್ನು ಅನ್ನೋ ಕ್ವಶನ್ಗೆ ನಮ್ಮಮ್ಮ ಆನ್ಸರ್ ಕೊಡ್ತಿದ್ದಾರೆ. ಅದನ್ನು ಅವತ್ತಿನ ದಿನದಲ್ಲಿ ನಾವೆಷ್ಟು ಕಷ್ಟಪಟ್ವಿ, ಏನಾಯಿತು ನನಗೆ ಅನ್ನೋ ನಮ್ಮಮ್ಮ ಹೇಳ್ತಿದ್ದಾರೆ. ಸೊ ನನ್ನ ಚಾನಲ್ನ ಹೊಸಬ್ರು ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಬನ್ನಿ, ಅಮ್ಮ ಹೇಳ್ತಾರೆ. ಅಮ್ಮ.
ಎಲ್ರಿಗೂ ನಮಸ್ತೆ. ನನ್ನ ಮಗಳು ನಿಧಿ, ಇವಳು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾಳೆ. ಓಪನ್ ಮಾಡಿ ನೀನು 2-2.5 ತಿಂಗಳ ಮೇಲಾಯಿತು. ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ ಅವಳಿಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ನೀವೆಲ್ಲರ ಸಹಕಾರದಿಂದ ಅವಳು ಇವತ್ತು 600 ಚಿಲ್ಲರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾಳೆ. ಮತ್ತು ಅವಳು ವಾಚ್ ಅವರ್ ಆಗಬೇಕಿನ್ನ ನೀವೆಲ್ಲರೂ ಸಹಕಾರ ಕೊಡಬೇಕು. ಅವಳು ಲೈವಲ್ಲಿ ಹೋದಾಗ ತುಂಬ ಜನ ಅದು ಎಲ್ಲರೂ ಕೇಳೋವಂಥ ಪ್ರಶ್ನೆನೇ ಸರ್ವೇಸಾಮಾನ್ಯ, ಏನು ಮಾಡ್ತಾಯಿದ್ದೀಯಾ, 16 ವರ್ಷ 17 ವರ್ಷ ಅಂದರೆ ಯಾಕೆ ಓದ್ತಾ ಇಲ್ವಾ, ಯೂಟ್ಯೂಬ್ ಏನಕ್ಕೆ ಓಪನ್ ಮಾಡಿದ್ದೀಯ, ಏನು ಕಾರಣ, ಏನಕ್ಕೆ ಓದಬೇಕು, ಇವಾಗೆಲ್ಲ ಓದಬೇಕು ಅಂತೆಲ್ಲ ಕ್ವಶನ್ ಹೇಳಿ ಕೇಳ್ತಾರೆ. ಅದು ಸರ್ವೇ ಸಾಮಾನ್ಯ.
ಫ್ಯಾಮಿಲಿಲೂ ತುಂಬ ಜನ ಕೇಳಿದ್ದಾರೆ, ಆಡ್ಕೊಂಡೆಲ್ಲ ಇದ್ದಾರೆ.
ಫ್ಯಾಮಿಲಿಲೂ ಹೇಳಿ ತುಂಬ ಜನ ಆಡ್ಕೊಂಡೆಲ್ಲ ಇದ್ದಾರೆ, ಕೇಳಿದ್ದಾರೆ.
ಬಟ್
ಬಟ್ ಅವಾಗ ನಾ ಕೇಳಿದ ಅವಾಗ ಹೇಳಿದ್ಲಮ್ಮ, ಹಿಂಗೆಲ್ಲ ಕೇಳ್ತಾರೆ, ಏನು ಆನ್ಸರ್ ಮಾಡೋಕ್ಕಾಗ್ತಿಲ್ಲ ನನಗೆ, 10th ಓದಿದ್ದೀನಿ ಅಂತಂತ ಹೇಳ್ತಿದ್ದೀನಿ ಅಂತ ಹೇಳಿದ್ಲು. ಆವಾಗೊಂದಿನ ಹೇಳ್ತೀನಿ ಬಿಡು ನಾನು ಅಂತ ಅಂದೆ. ಅವಳು ಕೇಳಿ ಹೇಳಿ ಮಾಡಿದ್ದಾರೆ.
ಫ್ಯಾಮಿಲಿಲಿ ತುಂಬ ಜನ ಕೇಳಿ ಮಾಡಿದ್ದಾರೆ, ತುಂಬ ಬೇಜಾರು ಮಾಡಿದ್ದಾರೆ.
ನನಗೆ ಅದು ಏನು ಪ್ರಾಬ್ಲಮ್ ಅಂತ ನಮಗೆ ಗೊತ್ತು.
ನಾನು ಪಟ್ಟಿರೋದು ನನಗೆ ಮಾತ್ರ ಗೊತ್ತು, ಏನಾಗಿತ್ತು ನನಗೆ ಅಂತ ಅಮ್ಮ ಹೇಳ್ತಾರೆ.
ಅದನ್ನು ಇವಾಗ ನಾನು ಹೇಳ್ತೀನಿ ಏನಾಯಿತು, ಯಾಕೆ ಅಂತ. ಇವಳಿಗಿಂತ ಮುಂಚೆ ನನಗೆ 2 ಮಕ್ಕಳಿದ್ವು, ಒಬ್ಬ ಮಗ ಒಬ್ಬ ಮಗಳು. ಬಟ್ ಅದಿಲ್ಲ, ಅದನ್ನು ಮುಂದಿನ ವೀಡಿಯೋನಲ್ಲಿ ಏನಾಯಿತು ಅವರಿಗೆ ಅಂತ ಹೇಳ್ತೀನಿ.
ಸೊ
ಇವತ್ತು ನನ್ನ ಮಗಳು ತುಂಬ ಚೆನ್ನಾಗಿ ಓದ್ತಾಯಿದ್ಲು.
ಅಳ್ಬೇಡ.
ಅವಳು ಔಟ್ ಆಫ್ ಔಟು A+ ಎಲ್ಲದರಲ್ಲೂ ಮಾಡಿಕೊಂಡೇ ಬರ್ತಾಯಿದ್ಲು. ಅವ್ರಿಗೆ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ನನಗೆ ಹೇಳೋರು, ಇನ್ನೂ ಫುಲ್ ಮಾರ್ಕ್ಸ್ ಕೊಟ್ಬಿಟ್ರೆ ಅವಳಿಗೆ ಜಂಬ ಬಂದುಬಿಡುತ್ತೆ ಮೇಡಮ್, ಅದಕ್ಕೆ ಅರ್ಧ ಹಿಡ್ದಿದ್ದೀನಿ, ನೀವು ಇನ್ನೂ ಹೇಳಿ ಸಪೋರ್ಟ್ ಮಾಡಿ ಹೇಳಿ ಇನ್ನೊಂದು ಸ್ವಲ್ಪ ಓದೋಕ್ಕೆ ಅಂತಂತ. ಅವಳು ತುಂಬ ಚೆನ್ನಾಗಿ ಎಲ್ಲ ಇದರಲ್ಲೂ ಅವಳು ಮಾರ್ಕ್ಸ್ ಕಾರ್ಡ್ ಹಳೇದು ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಹಂಗೆ ತುಂಬ ಚೆನ್ನಾಗಿ ಓದ್ಕೊಂಡು ಬರ್ತಿದ್ಲು. ಮೇ ಬಿ 18ನೇ ಇಸ್ವಿ 19ನೇ ಇಸ್ವಿ ಅನಿಸುತ್ತೆ, 2018-19 ಅವಳು 4th 5th ಆಗಿ 6thಗೆ ಬಂದಿದ್ಲು, ಓದ್ತಿದ್ಲು. ಅವಳಿಗೆ ಯಾಕೋ ಏನಾಯಿತು, ಬರ್ತಾ ಬರ್ತಾ ಸ್ವಲ್ಪ ಡಲ್ ಆಗ್ಬಿಟ್ಲು ಆಗೋದು. ಆಮೇಲೆ ಸಪ್ಪೆ ಆಗೋದು. ಒಂದು ಸ್ಕೂಲಲ್ಲೂ ಅಷ್ಟು ಆ್ಯಕ್ಟಿವ್ ಇರಲಿಲ್ಲ, ಮನೇಲೂ ಕೂಡ ಬಂದರೆ ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳೋದು, ಹಿಂಗೆಲ್ಲ ಮಾಡ್ತಾಯಿದ್ಲು. ನಾನು ಯಾಕೆ ಅಂತ ಯೋಚನೆ ಮಾಡಿ ಒಂದಿನ ಏನಾಗುತ್ತೆ, ಏನು ಪುಟ್ಟಮ್ಮ ಯಾಕೆ ಏನು ಅಂತ ಕೇಳಿದೆ. ಅವಳು ಏನಿಲ್ಲ ಬಿಡಮ್ಮ, ಏನಿಲ್ಲ ಬಿಡಮ್ಮ, ಸ್ವಲ್ಪ ತಲೆನೋವು, ಸ್ವಲ್ಪ ತಲೆನೋವು ಅಂತ ಹೇಳ್ತಿದ್ಲು. ಹೀಗೆ ಬರ್ತಾ ಬರ್ತಾ ಏನಾಯಿತು ಅಂದರೆ ಅವಳಿಗೆ ತಲೆನೋವು ಮತ್ತು ತಲೆ ಸುತ್ತು ಎರಡು ಬರ್ಲಿಕ್ಕೆ ಶುರುವಾಯಿತು. ಅವಳು ಹೇಗೆ ಅಂದರೆ ಒಂದು ಕ್ಷಣ ಕೂತಿದ್ದಿದ್ರೆ ಒಂದು 2 ಅಡಿ ಬೀಳೋಳು ದೂರ ಹೋಗಿ. ಈ ಥರ ಎಲ್ಲ ಆಗ್ತಾಯಿತ್ತು. ಒಂದು 2-3 ಸಲ ಆಯಿತು. ಆಮೇಲೆ ನಾನು ನೀನು ಮೊಬೈಲ್ ನೋಡ್ತೀಯ ಅದಕ್ಕೆ ಅಂತೆಲ್ಲ ಹೇಳ್ತಿದ್ದೆ. ಅವಳು ಇಲ್ಲಮ್ಮ ನನಗೆ ತಲೆ ನೋವುತ್ತೆ ಅಂತ ಹೇಳ್ತಿದ್ಲು. ಏನೋ ಇರ್ಬೋದು ಸಮಥಿಂಗ್ ಅಂತ. ಕೊನೆಗೆ ಯಾವಾಗ ಇವಳು ತಲೆ ಸ್ನಾನ ಮಾಡಿಸೋವಾಗೆಲ್ಲ ತಲೆ ಉಜ್ಜಿದ್ರೆ ತುಂಬ ಅಳೋಳು. ಅಮ್ಮ ನನಗೆ ತಲೆ ತುಂಬ ನೋವುತ್ತೆ, ಹಿಂಗೆಲ್ಲ ಉಜ್ಜಿದ್ರೆ ನೀನು ಉಜ್ಜಬೇಡ, ಹಿಂಗೆ ಸ್ನಾನ ಮಾಡ್ಸೋಕ್ಕೆ ಬರಲ್ಲ ಅಂತೆಲ್ಲ ರೇಗೋಳು. ನಾನು ಯಾಕೆ ಹಿಂಗೆಲ್ಲ ಮಾತಾಡ್ತಾಳಲ್ಲ ಅಂತ ಎಲ್ಲಿ ನೋವು ಎಲ್ಲಿ ನೋವು ಅಂತ ಕೇಳಿದ್ರೆ ಅವಳು ರೈಟ್ ಸೈಡು ನೋವು ಇದೆ ನನಗೆ ಅಂತ ಹೇಳ್ತಾಯಿದ್ಲು. ಆಯಿತು ತೋರ್ಸೋಣ ಬಿಡು ಡಾಕ್ಟ್ರಿಗೆ ಅಂತ. ನಾವು ಸ್ವಲ್ಪ ನಾವು ತುಂಬ ತೀರಾ ಸಾವ್ಕಾರಲ್ಲ, ತೀರಾ ಬಡವರು ಅಲ್ಲ, ಮಿಡಲ್ ಕ್ಲಾಸ್ ಜನ.
ಮಿಡಲ್ ಕ್ಲಾಸ್ ಜನ.
ನಾನು ವಡೆ ಬಜ್ಜಿ ಬೋಂಡ 20 ವರ್ಷದಿಂದ ಮಾಡ್ತಾಯಿದ್ದೀನಿ. ಈ 20 ವರ್ಷದಿಂದ ಆವಾಗಲೂ ಅದೇ ಕೆಲಸ ಮಾಡ್ತಾಯಿದ್ದೆ. ವಡೆ ಬಜ್ಜಿ ಬೋಂಡ ನಬ್ಬ ಒಂದು ಗಾಡಿ ಇತ್ತು ನಂದು, ಆ ಗಾಡಿನಲ್ಲಿ ವಡೆ ಬಜ್ಜಿ ಬೋಂಡ ಬೇಯಿಸುವೆ.
ಸ್ವಂತ ದುಡಿಮೆನೇ ನನ್ನ ಸಾಕ್ತಿದ್ದಾರಮ್ಮ ಅಪ್ಪ ಇಬ್ಬರು ಸೇರಿ.
ನಮ್ಮದು ಒಂದು ಅಂಗಡಿ ಇತ್ತು, ಬಟ್ ಅದು ಸುಮಾರಾಗಿ ನಡೀತಾಯಿತ್ತು. ಅವ್ರು ಅದನ್ನು ನೋಡ್ಕೊಳ್ಳೋರು ನಮ್ಮ ಮನೆಯವರು, ನನಗೆ ವಡೆ ಬಜ್ಜಿ ಬೋಂಡ ನೋಡ್ತಿದ್ದೆ, ಅದಕ್ಕೂ ಹೆಲ್ಪ್ ಮಾಡೋರು.
ಈಗಲೂ ಫ್ರೋಝನ್ ಸ್ಟೋರ್ ಇದೆ.
ಹೀಗೆ ಮಾಡ್ಕೊಂಬರ್ತಿದ್ದಾಗ ಇವಳಿಗೆ ಹುಷಾರು ತಪ್ಪಿಡ್ತಲ್ಲ, ಈಗ ಏನು ಹಿಂಗೆ ಈ ಥರ ಎಲ್ಲ ಆಗ್ತಿದೆ, ತಲೆನೋವು ತಲೆ ಸುತ್ತು ಅಂತ ಎದ್ರೆ ಬೀಳ್ತಾಳಲ್ಲ, ಸ್ಕೂಲಲ್ಲೂ ಆ್ಯಕ್ಟಿವ್ ಇಲ್ಲ ಅಂತ ಹೇಳೋರು. ಬರ್ತಾ ಬರ್ತಾ ಎಷ್ಟು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರಿತಾಯಿದ್ಲು ಅಂದರೆ ಅವಳಿಗೆ ಡೆಲ್ಲಿಯಿಂದ ಕೂಡ ಪ್ರಶಸ್ತಿ ಪತ್ರ ಬಂದಿತ್ತು ಸ್ಕೂಲ್ನಿಂದ. ಪಾರ್ಟಿಸಿಪೇಟ್ ಮಾಡಿ ಅವಳಿಗೆ ಪ್ರೈಸ್ ಬರಬೇಕಿತ್ತು ಸಮಥಿಂಗ್, ಮಾಮೂಲಿ ಗೊತ್ತಿರುತ್ತೆ ನಿಮಗೆ. ಹಾಗೆ ಅವಳಿಗೆ ಪ್ರಶಸ್ತಿ ಎಲ್ಲ ಬಂದಿತ್ತು. ಅಷ್ಟು ಚೆನ್ನಾಗಿ ಹ್ಯಾಂಡ್ ರೈಟಿಂಗ್ ಬರೆಯೋಳು. ಆಮೇಲೆ ತುಂಬ ಚೆನ್ನಾಗಿ ಓದೋಳು. ಟ್ಯೂಷನ್ಗಳಲ್ಲಿ ಹೋದರೆ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಓದ್ತಾಳೆ ಮಗಳು ಅಂತ ಹೇಳ್ತಿದ್ರು. ತುಂಬ ಖುಷಿ ಆಗ್ತಿತ್ತು. ನಾವಂತೂ ಓದಲಿಲ್ಲ, ನನ್ನ ಮಗಳಾರು ಓದ್ತಾಳೆ ಅನ್ನೋ ಆ ಖುಷೀಲಿದ್ದೆ. ಈ ಥರ ಎಲ್ಲ ಅವಳಿಗೆ ಯಾವಾಗ ಶುರುವಾಯಿತು. ಆಮೇಲೆ ತುಂಬ ದಿನ ಒಂದಿನ ತುಂಬ ಅತ್ಬಿಟ್ಲಮ್ಮ, ನಂಗೆ ತುಂಬ ನೋವುತ್ತಿದೆ ಅಮ್ಮ, ಆಗ್ತಿಲ್ಲ ಅಂತಂತ. ಸರಿ ಅಂದ್ಬಿಟ್ಟು ನಾವು ಒಂದಿನ ಸಂಘದಿಂದ ಟೂರ್ ಹೊರಟಿದ್ವಿ. ಆವಾಗ ಟೂರ್ಗೆಲ್ಲ ಹೋಗಿ ದೇವಸ್ಥಾನಕ್ಕೂ ಎಲ್ಲ ಹೋಗಿದ್ದು ಬಂದೆ, ನಮ್ಮ ಮನೆ ದೇವ್ರಿಗೂ ಹೋಗಿದ್ದು ಬಂದ್ವಿ. ಬಂದು ಮನೇಲಿದ್ದೆ. ನನ್ನ ತಂಗಿ ಹೇಳ್ತಿದ್ಲು, ನೋಡು ಪಾಪು ನೋವು ಅಂತಾಳಲ್ಲ, ಕರ್ಕೊಂಡೋಗೋಣ ನಡಿ, ಕರ್ಕೊಂಡೋಗೋಣ ನಡಿ ಅಂತಂತ. ಸರಿ ಆಯಿತು ಸುಮ್ಮನಿರು ತೋರಿಸೋಣ, ತೋರಿಸ್ಬೇಕು, ಕರ್ಕೊಂಡೋಗ್ಬೇಕು ಅಂದರೆ ಕೈಯಲ್ಲಿ ಸ್ವಲ್ಪ ದುಡ್ಡು ಇಟ್ಕೊಂಡು ಹೋಗಬೇಕು ಈಗಿನ ಇದರಲ್ಲಿ ಅಂತ ಆಯಿತು ಅಂತ ಸುಮ್ಮನೆ ಆದೆ. ಆಮೇಲೆ ಒಂದಿನ ನೈಟು ಮಲ್ಕೊಂಡಿದ್ದೆ. ಅವಳು 12 ಗಂಟೆ ರಾತ್ರಿ ತುಂಬಾ ನೋವು, ನಂಗೆ ಆಗ್ತಾಯಿಲ್ಲ ಅಂತ ಬೆಡ್ ಮೇಲೆ ಕುಣಿತಾ ಇದ್ಲು ಹಿಂಗೆ. ನಂಗೆ ಆಗಲ್ಲಮ್ಮ, ತಲೆನೋವ್ತಿದೆ, ಆಗ್ತಿಲ್ಲ ನನಗೆ, ತಲೆ ಸುತ್ತಂಗಾಗುತ್ತೆ, ತಲೆನೋವು ಅಂತ. ಸರಿ ಅಂತಂದ್ಬಿಟ್ಟು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ನನ್ನ ತಂಗಿ ಕರ್ಕೊಂಡು ನಾನು JSS hospital, Mysuru JSS ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ. ಆ್ಯಕ್ಚುಲಿ ರಾತ್ರಿ ನನಗೆ ಮಲಗಿದಾಗ ನಮ್ಮ ಮನೆ ದೇವರು, ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಒಂದು ಹಾಗೆ ಹೆಣ್ಣು ದೇವರು ನಮ್ಮ ಚೌಡೇಶ್ವರಿ,
ನಮ್ಮನೆ ಚೌಡೇಶ್ವರಿ.
ಮನೆ ದೇವರು ಚೌಡೇಶ್ವರಿ ಸೀರೆ ಉಟ್ಕೊಂಡು ಹಿಂಗೆ ಉಟ್ಕೊಂಡು ಹೋಗ್ತಾ, ಯಾಕೆ ಮಗುನ ಕರ್ಕೊಂಡೋಗಲ್ವ ನೀನು ಅಂತ ಹೇಳ್ದಂಗಾಯಿತು. ಚಕ್ಕಂತ ಎದ್ದೆ 12:45 ರಾತ್ರಿ. ಆಮೇಲೆ ಆಯಿತಪ್ಪ, ಯಾಕೋ ಏನೇನೋ ಆಗ್ತಿದೆ ನನಗೆ ಅಂತ ಬೇಜಾರಾಗಿ ನನ್ನ ತಂಗಿಗೆ ಫೋನ್ ಮಾಡಿದೆ, ಹೋಗೋಣ ಕಣೆ ಅಂತ. ಸರಿ ನಡಿ ಅಂತ ಅಂದರು. ಕರ್ಕೊಂಡೋದ್ವಿ JSS ಹಾಸ್ಪಿಟ್ಲಿಗೆ. ಕರ್ಕೊಂಡೋಗಿ ಅಲ್ಲಿ ಅವರು ಕರ್ಕೊಂಡೋಗಿ ಅವಳಿಗೆ ಏನಾಯ್ತು ಅಂದರೆ ರೈಟ್ ಸೈಡು ಸ್ವಲ್ಪ ದಪ್ಪ ಆಯಿತು, ತಲೆನೋವು ಬರ್ತಿತ್ತಲ್ಲ, ರೈಟ್ ಸೈಡ್ ದಪ್ಪ ಆಯಿತು. ಅದ್ರ ಫೋಟೋಸ್ ಎಲ್ಲ ಹಾಕ್ತೀನಿ ಅವಳು ಹೆಂಗಿದ್ಲು ಅವಾಗ ಅಂತಂತ
ಸ್ಕ್ರೀನಲ್ಲಿ ಡಿಸ್ಪ್ಲೇ ಆಗ್ತಿರುತ್ತೆ ನೋಡಿ,
ಹಾಕ್ತೀವಿ ಫೋಟೋ ಅವಳು ಹೆಂಗಿದ್ಲು ಅವಾಗ ಅಂತ. ಕರ್ಕೊಂಡೋದ್ವಿ, ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಏನೇನೋ ಮಾಡಿ ಅವರು ಏನು ಟೆಸ್ಟ್ಗಳು, ಬ್ಲಡ್ ಟೆಸ್ಟ್ ಅಂತೆ ಏನೇನೋ ಟೆಸ್ಟ್ಗಳು ಅವ್ರೇನು ಮಾಡಬೇಕೆಲ್ಲ ಮಾಡಿದ್ರು. ಮಾಡಿಬಿಟ್ಟು ನನ್ನ ಹತ್ರ ಹೇಳಲಿಲ್ಲ, ನನ್ನ ತಂಗಿ ಅವ್ರನ್ನೆಲ್ಲ ಕರ್ಕೊಂಡು ಮಾತಾಡ್ಸಿದ್ರು. ಬಟ್ ನನಗೆ ಹೇಳಿದ್ದೇನಂತಂದರೆ, ಆಪ್ರೇಷನ್ ಮಾಡಬೇಕಮ್ಮ, ಅವಳಿಗೆ ಸ್ಟೆಂಟ್ ಹಾಕಬೇಕು, ಬ್ರೈನ್ ಹತ್ರ ಸ್ಟೆಂಟ್ ಹಾಕಬೇಕು, ಆಪ್ರೇಷನ್ ಮಾಡಿಸ್ಬೇಕು, ಅದಕ್ಕೆ ಸುಮಾರು ಒಂದು 4-5 ಲಕ್ಷ ಮೇಲಾಗುತ್ತೆ, ನೀವು ಸದ್ಯಕ್ಕೆ 80,000 ಕೊಟ್ಟು ಸೇರಿಸಿ ಅಂತ ಹೇಳಿದ್ರು.
ಅಳ್ಬೇಡ,
ನನ್ನ ಹತ್ರ ಅಷ್ಟು ದುಡ್ಡು ಇರಲಿಲ್ಲ, ಏನು ಮಾಡಬೇಕು ಅಂತ ದಿಕ್ಕು ತೋಚಲಿಲ್ಲ. ಆಮೇಲೆ ಮತ್ತೆ MRI scanning ಮಾಡಿಸಿ ಅಂತ ಹೇಳಿದ್ರು. MRI scanning report ಬರುತ್ತೆ, ನಾಳೆ ಬರುತ್ತೆ, ಡಾಕ್ಟ್ರು ನೋಡ್ಬಿಟ್ಟು ಹೇಳ್ತಾರೆ, ಬಟ್ ನೀವು ಇವಾಗ ಇಮಿಡಿಯೇಟಾಗಿ ಸೇರಿಸಿ ಅಂತ ಹೇಳಿದ್ರು. ನಮಗೆ ಅವಾಗ ತಕ್ಷಣ ಸೇರ್ಸೋಕ್ಕೆ ದುಡ್ಡಿಲ್ಲ. ಮನೆಗೆ ಬಂದುಬಿಟ್ಟೆ. ಮನೇಲಿ ಬಂದು ನಾವೆಲ್ಲ ಮಾತಾಡಿಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಆಮೇಲೆ ನಾಳೆಗೆ ಡಾಕ್ಟ್ರ್ ಹತ್ರ ಇದು ಇಸ್ಕೊಂಡು ಹೋಗಿ ಬರಬೇಕು ಅಂತ ಹೇಳಿದಾಗ ನಮ್ಮ ರಿಲೇಷನ್ ಹೋದರು. ಹೋದಾಗ ಡಾಕ್ಟ್ರು ಅವರು, ಇಲ್ಲ ಆಪ್ರೇಷನ್ ನೀವು ಮಾಡಿಸಿದ್ರೆ 4-5 ಲಕ್ಷ ಆಗುತ್ತೆ, ಬಟ್ ನಾವೇನು ಹೇಳೋಕ್ಕಾಗಲ್ಲ, ಗ್ಯಾರಂಟಿ ಕೊಡೋಕ್ಕಾಗಲ್ಲ ನಾವು ಅವಳನ್ನ,
ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ ಹೇಳಿ. ಅಳ್ಬೇಡ ಅಮ್ಮ.
ಹಂಗಾಗಿ ನೀವು ತೋರಿಸಿ ಆಪ್ರೇಷನ್ ಮಾಡ್ತೀವಿ, ಅಡ್ಮಿಟ್ ಮಾಡಿ ಅಂತ ಹೇಳಿದ್ರು ಅಂತೆ. ಬಟ್ ಆ ವಿಷಯ ನನ್ನ ಹತ್ರ ಹೇಳಿಲ್ಲ ಯಾರೂ, ಬಟ್ ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ಹೇಳಿದ್ರು. ಆಮೇಲೆ ನಮ್ಮ ರಿಪೋರ್ಟೆಲ್ಲ ಇಸ್ಕೊಂಡು ಅವರೇ ಮಾತಾಡಿಕೊಂಡು ಒಂದಿನ ಬಂದು ನನ್ನ ಹತ್ರ ಫ್ಯಾಮಿಲಿಯವ್ರು ಸಹ ಎಲ್ಲರೂ ತಗೊಳ್ಳಿ, ಇದು ಫೈಲ್ ಇತ್ತು ಅದನ್ನು. ಈಗ ನಿಜ ಅಂದರೆ ಆ ಫೈಲು ಕೂಡ ನನ್ನ ಹತ್ರ ಇಲ್ಲ, ಮನೆ ಶಿಫ್ಟ್ ಮಾಡುವಾಗೆಲ್ಲ ಕಳೆದೋಗ್ಬಿಟ್ಟಿದೆ. ಆಮೇಲೆ ಕೊಟ್ಬಿಟ್ಟು, ನೋಡು ನಾನು ಆ್ಯಕ್ಚುಲಿ ಮನೇಲಿ ಸುಮಾ ಅಂತ ಕರೀತಾರೆ ನನ್ನ, ನೋಡು ಸುಮಕ್ಕ, ಎಷ್ಟು ದಿನ ಇರ್ತಾಳೋ ಅಷ್ಟು ನೋಡ್ಕೊ, ಅವಳೇನು ಕೊಟ್ಟರು
ಅಳ್ಬೇಡಮ್ಮ,
ಅಂತ ಹೇಳ್ಬಿಟ್ಟು ಫೈಲ್ ನನಗೆ ಸೇರಿಸಿದ್ರೆ ಅಡ್ಮಿಟ್ ಮಾಡು, ಮಾಡಿಸು, 60,000 ಕೊಟ್ಟು ಸೇರಿಸ್ಬೇಕಂತೆ, ಆಪ್ರೇಷನ್ ಮಾಡ್ತಾರಂತೆ ತಿನ್ಸು ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ರು. ಸರಿ, ನಾನು ನಂಗೆ ಏನು ಮಾಡಬೇಕು ಅಂತ ದಿಕ್ಕು ತೋಚಲಿಲ್ಲ.
ಅಳ್ಬೇಡ,
ನಮ್ಮ ಮನೆಗೆ ಬಂದೆ. ನಮ್ಮ ಮನೆಯಲ್ಲಿ ನಾನು, ನಮ್ಮ ಮನೆಯವರು, ನನ್ನ ಮಗಳು ಮೂರೇ ಜನ ನಾವಿದ್ದಿದ್ದು.
ಅಳ್ಬೇಡ.
ಇನ್ನು ಬೇರೆ ಕಡೆ ನನ್ನ ತಂಗಿ, ನಮ್ಮ ಅಮ್ಮ ಅಪ್ಪ, ನನ್ನ ತಂಗಿ ಮನೆಯಲ್ಲಿ ಅಲ್ಲೆಲ್ಲ ಇದ್ದರು.
ಎಲ್ಲ ಅಲ್ಲಿದ್ದರು.
ಇನ್ನೂ ಎಲ್ಲ ರಿಲೇಷನ್ ಇದ್ದರು ಇಲ್ಲೇ. ಹಂಗಾಗಿ ತುಂಬ ಬೇಜಾರಾಯಿತು ಅವತ್ತು ನೈಟ್ ನನಗೆ. ನಾನು ಒಂದು ಡಿಸಿಷನ್ ತೊಗೊಂಡೆ, ಏನು ಗೊತ್ತಾ, ಇರೋದೇ ಬೇಡ ನಾನು ಅಂತ ಡಿಸಿಷನ್ ತೊಗೊಂಡೆ. ಯಾಕಂದರೆ ನಾನು ಎರಡು ಮಕ್ಕಳನ್ನ ಕಳ್ಕೊಂಡಿದ್ದೆ. ಅದಾದಮೇಲೆ ಹೇಳ್ತೀನಿ ಇನ್ನೊಂದು ದಿನ. ಇವಳಿಗೂ ಹಿಂಗಾಗೋಯ್ತು, ಇವಳು ಹಿಂಗೆ ಮಾಡಿದೆ, ದೇವರು ನನಗೆ ಯಾಕೆ ಈ ಕಷ್ಟ ಕೊಡ್ತಾನೆ, ನಾನು ಹಿಂದೆ ಏನು ಕರ್ಮ ಮಾಡಿದ್ನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರಿಗೂ. ಹಾಗಾಗಿ ನಾನು ಯೋಚನೆ ಮಾಡ್ತಾಯಿದ್ದೆ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಏನು ಮಾಡೋದು ಅಂತ. ಕೊನೆಗೆ ಫೋನ್ ಅಟೆಂಡ್ ಮಾಡಿದರು ನಮ್ಮ ಮನೆಯವರು. ಅವ್ರಿಗೆ ನಮ್ಮ ಮಾಸ್ಟ್ರು
ಆವಾಗ ನಮಗೆ ಅವರೇ ದಾರಿ ದೀಪ ಆಗಿದ್ದರು. ಅವ್ರ ಫೋನ್ ಕಾಲ್ ಬಂದಿದ್ದಕ್ಕೆ ನಾವು ಇಲ್ಲಿದ್ದೀವಿ ಅಂತ ಹೇಳ್ಬೋದು.
ನಮ್ಮ ಫೋನ್ ಮಾಡಿದಾಗ ಈ ಥರ
ಕೆಲವರು ಅನ್ಕೋತಾರೆ ಇದು ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡ್ತಿದ್ದಾರೆ ಇವರು ಅಂತ. ಖಂಡಿತ ಇಲ್ಲ, ನಮಗಾಗಿರೋದು ನಮಗೆ ಮಾತ್ರ ಗೊತ್ತು. ಅವ್ರ ಆಗಿರೋದು ಅವ್ರಿಗೆ ಮಾತ್ರ ಗೊತ್ತು, ನಿಮಗೂ ಗೊತ್ತಿರುತ್ತೆ. ಕೆಲವರು ನಿಮ್ಮನೇಲಿ ಆ ಥರ ನೋವಾಗಿದ್ರೆ ಗೊತ್ತಿರುತ್ತೆ ಕೆಲವ್ರಿಗೆ.
ಹಂಗಾಗಿ ಕೊನೆಗೆ ನಮ್ಮ ಮಾಸ್ಟ್ರು ಬಂದರು. ನಮ್ಮ ಮನೆಯವ್ರು ಹೇಳಿದ್ರು, ಈ ಥರ ಮಾತಾಡ್ತಾಳೆ, ಇರಬಾರ್ದು, ಏನಾದ್ರು 3 ಜನನ ಏನಾದ್ರು ಮಾಡ್ಕೊಂಬೋಣ ಅಂತ ಹೇಳ್ತಾಳೆ ಅಂತಂದಾಗ ಆವಾಗ ನನ್ನನ್ನು ಅವರು ರೇಗಿದ್ರು, ಯಾಕೆ ಹಿಂಗೆಲ್ಲ ಮಾತಾಡ್ತೀರ ನೀವು ಅಂತೇಳಿ. ಕೊನೆಗೆ ನನ್ನ ಹತ್ರ ಪ್ರಾಮಿಸ್ ಮಾಡಿಸ್ಕೊಂಡ್ರು, ದುಡುಕ್ಬೇಡ, ಯಾವುದೇ ಕಾರಣಕ್ಕೂ ದುಡುಕ್ಬೇಡಿ ನೀವು, ಸೆಕೆಂಡ್ ಒಪಿನಿಯನ್ ಡಾಕ್ಟ್ರ್ ತಗೋಣ, ನೀನು ಹಂಗೆಲ್ಲ ಡಿಸೈಡ್ ಮಾಡಬಾರ್ದು ಅಂತೆಲ್ಲ ಹೇಳಿ ನನ್ನ ಹತ್ರ ಪ್ರಾಮಿಸ್ ಮಾಡಿಸ್ಕೊಂಡು
ಈಗಲೂ ಅವ್ರಿಗೆ ನಾವು ನಿಜವಾಗ್ಲೂ ಧನ್ಯವಾದ ಹೇಳಬೇಕು. ಯಾಕಂದರೆ ಅವರು ಹೇಳ್ದೆ ಹೋದರೆ ನಾವು ಏನೇನೋ ಮಾಡ್ಕೊಬಿಡ್ತಿದ್ವಿ, ಅದಂತೂ ಖಂಡಿತ.
ಅಂತ ಹೇಳಿ ಹೋದರು. ಸರಿ ಸರಿ ಆಯಿತು ಅಂದ್ಬಿಟ್ಟು ನಾನು ಅವ್ರಿಗೆ ಪ್ರಾಮಿಸ್ ಮಾಡಿ ಇದ್ದೆ. ಆಮೇಲೆ ಬೆಳಗ್ಗೆ ಎದ್ದು ನಮ್ದು ಅಂಗಡಿ ಇತ್ತು ಅಂದಲ್ಲ, ನಮ್ಮ ಮನೆಯವರು ಅಂಗಡಿ ಕಡೆ ಹೋಗುವಾಗ ಹೋಗ್ಲೋ ಬೇಡವೋ ಅಂತ ಹೇಳಿದ್ರು. ಇಲ್ಲ, ಏನೂ ಆಗಲ್ಲ, ಹೋಗಿ ಏನೂ ಮಾಡ್ಕೊಳ್ಳಲ್ಲ ನಾನು ಅಂತ ಅವ್ರಿಗೆ ಹೇಳಿ ಕಳಿಸ್ದೆ. ನಾನು ಅವಳ ಪಕ್ಕ ಮಲ್ಕೊಂಡಿದ್ದೆ. ಆಮೇಲೆ ಅವ್ರ ಅಂಗಡಿಗೆ ಹೋದ್ಮೇಲೆ ಯಾರೋ ಅಂಗಡೀಲಿ ನಿನ್ನೆ ಯಾಕೆ ಸಂಜೆ ಅಂಗಡಿ ತೆಗ್ದಿರಲಿಲ್ಲ ಅಂತ ಕೇಳಿದ್ರಂತೆ. ಇಲ್ಲ, ನನ್ನ ಮಗಳು ಹುಷಾರಿಲ್ಲ, ಈ ಥರ ಆಯಿತು, ಹಿಂಗೆಲ್ಲ ಹೋಗಿದ್ವಿ, ಹಿಂಗಂದರು JSSಲ್ಲಿ ಅಂತ ಹೇಳಿದಕ್ಕೆ ಅವರು ಬೇಡ ಬೇಡ JSSಗೆ ಹೋಗ್ಬೇಡಿ, ನಾನು ಬೆಂಗಳೂರು ಹತ್ರ ಒಂದು ಯೋಗವನ ಬೆಟ್ಟ ಅಂತ ಇದೆ ಹಾರೋಹಳ್ಳಿ,
ಅದಕ್ಕೂ ಮುಂಚೆ MRI scan ಅಂತ 4-5 ಸಲ ಮಾಡಿದ್ರು.
2-3 ಸಲ ಮಾಡಿಸಿದ್ದು ಆಯಿತಾ. ಆಮೇಲೆ ಕೊನೆಗೆ ಅವರು ನಾನು ನಂಬರ್ ಕೊಡ್ತೀನಿ, ಅಲ್ಲಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿ ಕೊಟ್ರಂತೆ. ಅದು ಆಯುರ್ವೇದಿಕ್ಕು ಅಂತ ಹೇಳಿದ್ರಂತೆ. ನಮ್ಮ ಮನೆಯವರು ಬಂದು ಹೇಳಿದ್ರು, ನೋಡಿ ಈ ಥರ ನಂಬರ್ ಕೊಟ್ಟಿದ್ದಾರೆ, ಫೋನ್ ಮಾಡಿ ಕೇಳು ಅಂತ ಹೇಳಿದ್ರು. ನಾನು ಆಯಿತು ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವರು ಕೇಳಿದ್ರು ಏನಾಗಿದೆ ಅಂತ. ಈ ಥರ ಆಗಿದೆ, ಸ್ಕ್ಯಾನ್ ಮಾಡಿಸಿದ್ವಿ, ಈ ಥರ ಹೇಳ್ತಿದ್ದಾರೆ ಅಂತ ಅಂದೆ. ಅದಕ್ಕೆ ಇಲ್ಲ, ನೀವು ಇಮ್ಮಿಡಿಯೇಟಾಗಿ ಇಲ್ಲಿಗೆ ಬಂದುಬಿಡಿ, ಗುರೂಜಿ ಬರ್ತಿದ್ದಾರೆ ಇವತ್ತು, ನೀವು ನಾಳೆ ಬಂದರೆ ನೀವು
ನಿಜವಾಗ್ಲೂ ಆ ಗುರೂಜಿ ನನ್ನ ಪಾಲಿಗೆ ದೇವರೇ, ಯಾಕಂದರೆ ಅವರು.
ಬರ್ತಾರೆ ಬನ್ನಿ ಅಂತ ಹೇಳಿದ್ರು. ಸರಿ, ನಾನೇನು ಮಾಡಿದೆ, ಆಯಿತು ನಮ್ಮ ಮನೆಯವ್ರಿಗೆ ಹೇಳಿದೆ ಹಿಂಗೆ ಹೋಗೋಣ ರೀ ಅಂತ. ಅದು ನಮಗೆ ಗೊತ್ತಿಲ್ಲ, ಕನಕಪುರ, ಹಾರೋಹಳ್ಳಿ, ಯೋಗವನ ಬೆಟ್ಟ ನಾವು ನೋಡೇ ಇಲ್ಲ, ಗೊತ್ತೇ ಇಲ್ಲ. ಯೂಟ್ಯೂಬಲ್ಲೆಲ್ಲ ಬರ್ತಿಂತೆ, ನಾನು ನಮ್ಮ ಹತ್ರ ಅಂಥ ಮೊಬೈಲ್ಗಳು ಇರಲಿಲ್ಲ, ನಾವು ನೋಡ್ತಾನೂ ಇರಲಿಲ್ಲ. ಕೊನೆಗೆ ಫೋನ್ ಮಾಡಿದಾಗ ಅವ್ರು ಕರ್ಕೊಂಡು ಬಂದುಬಿಡಿ ಇಮಿಡಿಯೇಟಾಗಿ, ಮಾರನೆಗೆ ಬರಬೇಕು ನೀವು ಅಂದರು. ನಾನು ಯಾರಿಗೂ ಇಲ್ಲ, ನನ್ನ ತಂಗಿಗೆ ಹೇಳಿದೆ ಹಿಂಗೆ ಹಿಂಗೆ ಆಗಿದೆ ಕಣೆ ಅಂತ. ಅವಳೇನು ಮಾಡಿದ್ಲು, ನಡಿ ಹೋಗೋಣ ಅಂದ್ಲು. ಅವಳ ಜೊತೆ ನನ್ನ ಜೊತೆಗೆ ಅವಳು ನಿಂತ್ಕೊಂಡು ನಡಿ ಹೋಗೋಣ ಅಂತ ಅಂದು.
ಮತ್ತೀಗ
ಅದರಲ್ಲಿ ನಾನು ಗಾಡಿ ಮಾಡಬೇಕು, ಗಾಡಿ ಮಾಡಿಕೊಂಡು ಹೋಗ್ಬೇಕು, ದುಡ್ಡಿಲ್ಲ. ಸರಿ, ಅಲ್ಲಿಗೆ ಗಾಡಿಗೆ ಹೋಗಿ ಮಾಡಿಕೊಂಡು ಹೊರಟ್ವಿ. ಹೋಗಿ ಬೆಳಗ್ಗೆ ಇಲ್ಲಿ 5, 5:30ಗೆ ಬಿಟ್ವಿ. ಅಲ್ಲಿ 9, 9:15ಕ್ಕೆ ತಲುಪಿದ್ವಿ. ಯೋಗನ ಬೆಟ್ಟ ತುಂಬ ಚೆನ್ನಾಗಿದೆ.
ನಾನು, ಅಪ್ಪ, ಅಮ್ಮ.
ನಿಜವಾಗ್ಲೂ ನಾವು ನೆನೆಸ್ಕೋಬೇಕು ಅಲ್ಲಿ ವಾತಾವರಣ, ಅಲ್ಲಿ ಡಾಕ್ಟ್ರು, ಅವರು ಗುರೂಜಿ. ಅಲ್ಲಿ ಹೋಗಿ ಅವಳನ್ನ ಟೆಸ್ಟ್ ಮಾಡಿದ್ರು ಡಾಕ್ಟ್ರು. ಟೆಸ್ಟ್ ಅಂತೇನಿಲ್ಲ, ನೋಡಿದ್ರು, ಎಲ್ಲ ಮಾಡಿದ್ರು. ಅವ್ರೇನು ಹೇಳಿದ್ರು ಅಂದರೆ, ನೀವು ಗುರೂಜಿ ಬರ್ತಾರೆ ಕಾಯಿರಿ, ನೀವು ಹೋಗಬೇಡಿ ಅಂತ ಹೇಳಿದ್ರು. ಗುರೂಜಿ ಯಾರನ್ನೂ ಕೂಡ ಎಲ್ಲರನ್ನೂ ಕೂಡ ನೋಡಲ್ಲ ಅವರು, ಕೆಲವು ಆರಿಸಿದ ಪರ್ಸನ್ ಮಾತ್ರ ನೋಡ್ತಾರೆ. ಹಾಗಾಗಿ ನೀವು ಇರಿ, ಹೋಗಬೇಡಿ ಅಂತ ಹೇಳಿದ್ರು. ನಾವು ಅಲ್ಲೇ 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 ಊಟ ತಿಂಡಿ ವ್ಯವಸ್ಥೆ ಎಲ್ಲ ಪಾಪ ಅಲ್ಲೇ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಇವತ್ತಿಗೂ ಅದು ಭಾಳ ಫೇಮಸ್ಸಲ್ಲಿದೆ.
ಬಟ್ ಆ ಗುರೂಜಿ ಇಲ್ಲ.
ಬಟ್ ಗುರೂಜಿ ಇಲ್ಲ ಇವತ್ತು. ಆ ಗುರೂಜಿ ತೀರೋಗ್ಬಿಟ್ಟು 3 ವರ್ಷ ಆಯಿತು. ನನ್ನ ಮಗಳು ನನ್ನ ಕೈಗೆ ಕೊಟ್ಟಂಥ ಗುರೂಜಿ ಅವರು, ಗೊತ್ತಾಯ್ತಾ? ಆವಾಗ ಕಾಯಿರಿ ನೀವು ಅಂತ ಅಲ್ಲೊಬ್ರು ಹೇಳಿದ್ರು ಡಾಕ್ಟ್ರು. ಇಲ್ಲ ನೀವು ಹೋಗ್ಬಿಡಿ, ಹಂಗೂ ಹೊರ್ಟೋಗೋಣ ನಮ್ಮ ಅವರು ಹೋಗಬೇಡಿ ಮೇಡಮ್, ಕಾಯಿರಿ, ಖಂಡಿತ ಗುರೂಜಿ ನಿಮ್ಮ ಜೊತೆ
ಅವಾಗ ನಾನು ಲಕ್ಕಿ ಅನಿಸುತ್ತೆ. ಆವಾಗ ಗುರೂಜಿ ನಾನು ನೋಡಿ ಏನೂ ಆಗಲ್ಲ.
ಸಿಗ್ತಾರೆ, ಮಾತಾಡ್ತಾರೆ ಗುರೂಜಿ ನಿಮ್ಮನ್ನ, ಇರಿ ಅಂತ ಹೇಳಿದ್ರು. ಸರಿ, ನಾವು ಅಲ್ಲಿಂದ ಹೇಳಿದ್ದಕ್ಕೆ ಅವರು ರಾತ್ರಿ 8 ಗಂಟೆ ಮೇಲೆ 8, 8:15ಗೆ ಸಿಕ್ಕಿದ್ದು ಗುರೂಜಿ ನಮಗೆ. ಆವಾಗ ಅದೇ ಇಲ್ಲಿ JSS ಏನು ಹೇಳಿದ್ರು, ಏನಮ್ಮ ಏನಾಗಿದೆ ಅಂದರು. ಈ ಥರ ಅಂತ ಹೇಳಿದೆ. ಹಿಂಗೆ ಹೇಳ್ತಾರೆ ಡಾಕ್ಟ್ರು ಸರ್, ನೋಡಿ ಗುರೂಜಿ ಹಿಂಗೆಲ್ಲ ಆಗಿದೆ ಅಂತ ಹೇಳಿದೆ. ಆವಾಗ ಹೇಳಿದ್ರು, ಯೋಚನೆ ಮಾಡಬೇಡ. ಅವಳು ನೋಡ್ಬಿಟ್ಟು ಹೇಳಿದ್ರು, ಅವಳು ತುಂಬ ಚೆನ್ನಾಗಿರ್ತಾಳೆ.